ನಮಸ್ಕಾರ ಸ್ನೇಹಿತರೆ, ಇವತ್ತಿನ ಮಾಹಿತಿ ಏನಪ್ಪ ಅಂತಂದರೆ ಸಾಮಾನ್ಯ ರೈಲಾಗಿ ಪರಿವರ್ತಿಸುವುದು. ಅದು ಯಾವುದಪ್ಪ ಅಂತಂದರೆ ದಿನನಿತ್ಯವಾಗಿ ಓಡಾಡ್ತಿರುವಂಥ ವೇಗದೂತ ಟ್ರೈನ್. ಅದು ಎಲ್ಲಿಂದ ಎಲ್ಲಿಗೆ ಓಡಾಡ್ತೈತಪ್ಪ ಅಂತಂದರೆ ವಿಜಯಪುರದಿಂದ ಯಶವಂತಪುರಕ್ಕೆ ಓಡಾಡ್ತಾ ಇದೆ. ಅದನ್ನು ಯಾಕೆ ಸಾಮಾನ್ಯವಾಗಿ ಪರಿವರ್ತಿಸುವುದು ಎಂಬುದರ ಬಗ್ಗೆ ನಾವಿವತ್ತು ತಿಳ್ಕೊಳ್ಳೋಣ. ಸುಮಾರು ಆರು ವರ್ಷಗಳಿಂದ ವಿಜಯಪುರದಿಂದ ಬಾಗಲಕೋಟ, ಕೊಪ್ಪಳ, ಹೊಸಪೇಟೆ ಮಾರ್ಗವಾಗಿ ಯಶವಂತಪುರ ಟ್ರೈನ್ ನಂಬರ್ ಜೀರೋ ಆರು ಐದು ನಾಲ್ಕು ಐದು ಮಧ್ಯೆ ಓಡಾಡುತ್ತಿರುವ ಬಹು ಬೇಡಿಕೆ ಇರುವ ರೈಲು ಈಗಲೂ ಸಾಮಾನ್ಯ ರೈಲಾಗಿ ಓಡಾಡದೆ ವಿಶೇಷ ರೈಲಾಗಿಯೇ ಉಳಿದಿದೆ. ಇದರಿಂದ ಜನಸಾಮಾನ್ಯರಿಗೆ ಹೆಚ್ಚಿನ ದರ ಬೀಳುತ್ತಿದೆ. ಉತ್ತರ ಕರ್ನಾಟಕದ ಅನೇಕ ಬಡ ವಿದ್ಯಾರ್ಥಿಗಳು, ವಿದ್ಯಾರ್ಥಿನಿಯರು ವ್ಯಾಸಂಗಕ್ಕಾಗಿ ಬೆಂಗಳೂರು ನಗರವನ್ನು ಆಶ್ರಯಿಸಿದ್ದಾರೆ. ಅಲ್ಲದೆ ನೌಕರರು ಹಾಗೂ ವ್ಯಾಪಾರ ವ್ಯವಹಾರ ಮಾಡುವವರು ಹೆಚ್ಚಿನ ಚಿಕಿತ್ಸೆಗಾಗಿ ಅನೇಕರು ಬೆಂಗಳೂರಿನಲ್ಲಿ ಬಂದು ಹೋಗಲು ಈ ರೈಲು ಅತ್ಯಂತ ಅನುಕೂಲಕರ. ಈ ರೈಲು ಸದ್ಯ ವಿಜಯಪುರದಿಂದ ಯಶವಂತಪುರವರೆಗೆ ಮಾತ್ರ ಇದ್ದು, ಇದನ್ನು ಕೆಂಗೇರಿ ನಿಲ್ದಾಣದವರೆಗೆ ವಿಸ್ತರಿಸಬೇಕಾಗಿ ಮತ್ತು ಇದನ್ನು ಸಾಮಾನ್ಯ ದಿನನಿತ್ಯ ಎಕ್ಸ್ಪ್ರೆಸ್ ರೈಲನ್ನಾಗಿ ಬದಲಾಯಿಸಬೇಕಾಗಿ ನೈಋತ್ಯ ರೈಲ್ವೆಗೆ ಮನವಿ ಮಾಡಿ ಮಾಡಿರುತ್ತಾರೆ. ಅದನ್ನು ಯಾರು ಮಾಡಿರ್ತಾರಪ್ಪ ಅಂತಂದರೆ ಅಶೋಕ್ ಹೂಗಾರ್. ಇದರ ಸಮಸ್ಯೆ ಏನಂತಂದರೆ ನಿಮಗೆ ಆಲ್ರೆಡಿ ಇವಾಗ ತಿಳಿಯಿತು ಅಂತ ಅಂದ್ಕೊಂಡಿದ್ದೀನಿ. ಇದು ವಿಜಯಪುರದಿಂದ ಯಶವಂತಪುರವರೆಗೆ ಮಾತ್ರ ಓಡಾಡ್ತಾ ಇದೆ. ಇದನ್ನು ಸಿಟಿವರೆಗೂ ದಾಟಿ ಕೆಂಗೇರಿ ಮಠ ವಿಸ್ತರಿಸಬೇಕಪ್ಪ ಅಂತಂದು ಮನವಿ ಮಾಡ್ಯಾರ ನೈಋತ್ಯ ರೈಲ್ವೆ ವಲಯಕ್ಕೆ. ಇದರಿಂದ ಅನೇಕ ವಿದ್ಯಾರ್ಥಿಗಳಿಗೆ, ನೌಕರದಾರರಿಗೆ ಮತ್ತು ಹುಷಾರಿಲ್ಲದೆ ಬೆಂಗಳೂರಿನ ಹೆಚ್ಚಿನ ಚಿಕಿತ್ಸೆಗಾಗಿ ಹೋಗ್ತಾ ಇರ್ತಾರಲ್ಲ, ಅಂತಹ ರೋಗಿಗಳಿಗೆ ಕೂಡ ಅನುಕೂಲವಾಗುತ್ತೆ ಅಂತಂದು ಮನವಿ ಮಾಡಿದ್ದಾರೆ. ಇದರದ್ದು ಇನ್ನೊಂದು ಡಿಮೆರಿಟ್ ಏನಪ್ಪ ಅಂತಂದರೆ ಇದು ಹೆಚ್ಚಿನ ದುಬಾರಿ ಶುಲ್ಕದಿಂದ ಪ್ರಯಾಣಿಸು ಪ್ರಯಾಣಿಸ್ತಾ ಇದೆ ದಿನ. ಹಾಗಾಗಿ ಇದು ವೇಗದೂತ ಇರುವುದರಿಂದ ಸಾಮಾನ್ಯ ಜನರಿಗೆ ಕಷ್ಟ ಆಗ್ತಾ ಇದೆ ಮತ್ತು ವಿದ್ಯಾರ್ಥಿಗಳು ಕಷ್ಟ ಆಗ್ತಾ ಇದೆ. ಇದನ್ನು ಸಾಮಾನ್ಯ ಎಕ್ಸ್ಪ್ರೆಸ್ ರೈಲನ್ನಾಗಿ ಪರಿವರ್ತನೆ ಮಾಡಿದ್ರಪ್ಪ ಅಂದರೆ ಸ್ವಲ್ಪ ದರ ಕಡಿಮೆ ಆಗ್ತದೆ. ಹಾಗಾಗಿ ನಮ್ಮ ಉತ್ತರ ಕರ್ನಾಟಕ ಭಾಗದ ಬಡ ಜನರಿಗೆ ಬಹಳ ಉಪಯುಕ್ತ ಆಗ್ತಾ ಇದೆಯಪ್ಪ ಅಂತ ಎಂದು ಅಶೋಕ್ ಹೂಗಾರ್ ಅವರು ನೈಋತ್ಯ ರೈಲ್ವೆ ವಲಯಕ್ಕೆ ಮನವಿಯನ್ನು ಸಲ್ಲಿಸಿರುತ್ತಾರೆ.
ಇವತ್ತಿನ ಇಷ್ಟು ಮಾಹಿತಿಯಾಗಿತ್ತು. ಇನ್ನೂ ಹೆಚ್ಚಿನ ಮಾಹಿತಿ ತಿಳಿದುಕೊಳ್ಳೋದಕ್ಕೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಒಳ್ಳೊಳ್ಳೆ ಮಾಹಿತಿ ನಿಮಗೆ ತಿಳಿಯುತ್ತದೆ. ಜೈ ಹಿಂದ್, ಜೈ ಕರ್ನಾಟಕ.